ಅದು ನಾನು ಹೇಳಿರುವಂತದ್ದು ಹಿಂದುತ್ವ ಅಲ್ಲ, ಅದು ಬಿಜೆಪಿಯ ಭದ್ರಕೋಟೆ ಅಂತ ಆಗ್ಬೇಕಿತ್ತು. ಬಹುಶಃ ನೀವು ನನ್ನ ಫುಲ್ ಆ ಸ್ಪೀಚ್ ಅನ್ನು ನೋಡಿದ್ರೆ ನಿಮಗೆ ಅದರ ಬಗ್ಗೆ ಖಂಡಿತವಾಗ್ಲೂ ಅರಿವಾಗುತ್ತೆ. ಆದ್ರೆ ಆ ಇದು ಹೇಳಿದಕ್ಕೆ ನನ್ನ ಹತ್ರ ಖಂಡಿತವಾಗ್ಲೂ ನನಗೆ ವಿಷಾದ ಇದೆ. ನಾನು ಕೂಡ ಒಬ್ಬ ಹಿಂದುವೆ, ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದವನು. ನಾನು ಮಾಡುತ್ತಿರುವಂತ ಕೆಲಸಗಳನ್ನು ನೀವು ಕೇಳಿ ನೋಡಿದ್ರೆ ಅಥವಾ ನಿಮಗೆ ಗೊತ್ತಿದ್ರೆ, ನೀವು ಗಮನಿಸಿದ್ರೆ ನಮಗೆ ಗೊತ್ತಾಗ ನಾನು ಯಾವ ಹಿಂದೂಗೆ ಕೂಡ ಕಡಿಮೆ ಇಲ್ಲ. ಹಿಂದೂ ಧರ್ಮವನ್ನು ಇವತ್ತು ಅತ್ಯಂತ ಪವಿತ್ರ ಅಂತ ತಿಳ್ಕೊಂಡು ನಾನು ಕೆಲಸ ಮಾಡಿಕೊಂಡು ಬರ್ತಿರುವಂತವನು. ನಾನು ಕಲಿಸಿದಂತ ಹಿಂದೂ ಧರ್ಮ ಏನು ಹೇಳ್ತಿದ್ದೆ ಅದನ್ನು ಪಾಲಿಸಿಕೊಂಡು ಬರ್ತಾ ಇದ್ದೇನೆ. ಹಿಂದೂ ಧರ್ಮದ ಹಿರಿಮೆಯನ್ನು ಎತ್ತಿ ತೋರಿಸುವಂತೆ ನಾನು ಮಾಡ್ತಿರುವಂತ ನಾನು ಮಾಡ್ತಾ ಇದ್ದೇನೆ. ಅಂತ ಸಮಯದಲ್ಲಿ ಹಿಂದುತ್ವದ ಬಗ್ಗೆ ನನಗೆ ಯಾವುದೇ ಕೂಡ, ನಾನು ಯಾವುದು ಕೂಡ ವಿರೋಧ ನನ್ನಲ್ಲಿ ಇಲ್ಲ. ನಾನು ಮಾಡ್ತಿರುವಂತ ಕೆಲಸಗಳೇ ಇದಕ್ಕೆ ಸಾಕ್ಷಿ. ಒಬ್ರು ನಾವು ಮಾತನಾಡ್ತಾ ಹೋಗ್ಬೇಕಾದ್ರೆ ಕೆಲವೊಮ್ಮೆ ಒಂದು ವರ್ಡ್ ಅನ್ನು ಮಿಸ್ಟೇಕ್ ಆದ್ರೆ ಈಗಿನ ಈ ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿರುವಂತದ್ದು ಸರ್ವೇ ಸಾಮಾನ್ಯ. ಆದ್ರೆ ನನ್ನನ್ನು ಕಂಡವರಿಗೆ, ನನ್ನನ್ನು ಬಲ್ಲವರಿಗೆ ನಾನು ಏನು ಅಂತ ಹೇಳಿ ಗೊತ್ತಿದೆ. ಅದರಿಂದ ಜನಗಳ ಹತ್ರ ನಾನು ಯಾರಿಗಾದ್ರೂ ನನ್ನಿಂದ ಈ ಇದ್ರಲ್ಲಿ ಇದಾದ್ರೆ ನಾನು ಅದಕ್ಕೆ ಅವರಲ್ಲಿ ಕ್ಷಮೆ ಕೇಳ್ತಿದ್ದೆ. ನಾನು ಹೇಳಿರುವಂತಹ ಪದ ಅದು ಏನಾಗ್ಬೇಕಿತ್ತು ಅಂದ್ರೆ ಅದು ಹಿಂದುತ್ವದ ಭದ್ರಕೋಟೆ, ಅದು ಬಿಜೆಪಿಯ ಭದ್ರಕೋಟೆ ಅನ್ನೋದನ್ನು ತೆಗೆದು ಹಾಕಿ ಅಂತ ನಾನು ಹೇಳಿರುವಂತದ್ದು.